Agni, forever on fire.
HD Revanna ಮತ್ತು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟ ತಪ್ಪುವಂತೆ ಕಾಣಿಸ್ತಾ ಇಲ್ಲ. ಬಟಾ ಬಯಲಾಗ್ತಾ ಇದೆ ಅನೇಕ ವಿಚಾರಗಳು ಇದೀಗ ಚಾರ್ಜ್ ಶೀಟ್ನ ಮೂಲಕ. ಹೊಳೆ ನರಸೀಪುರ ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟಂತೆ ಘೋರ ಸತ್ಯಗಳು ಆಚೆ ಬರಕ್ಕೆ ಶುರುವಾಗಿದೆ. ಇದೀಗ ಆರೋಪ ಪಟ್ಟಿಲಂತೂ ಹೇಳಿಬಿಟ್ಟಿದ್ದಾರೆ. ಆರೋಪ ಪಟ್ಟಿಲಿ ಏನಿದೆಯೋ ಅದನ್ನು ಮಾತ್ರ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದು ಪ್ರೂವ್ ಆಗೋದು ಬಿಡೋದು ಕೋರ್ಟ್ಗೆ ಬಿಟ್ಟಂಥ ವಿಚಾರ, ಇದು ನಮಗೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ. ಇಷ್ಟೆಲ್ಲ ತನಿಖೆಯನ್ನು ಮಾಡ್ಕೊಂಡಿರ್ತಕ್ಕಂಥ SIT ಇದೀಗ ಅಪ್ಪ ಮಗನ ಪುರಾಣವನ್ನು ಬಿಚ್ಚಿಡ್ತಾ ಇದೆ. ಇಲ್ಲಿ ಹೊಳೆ ನರಸೀಪುರ ಅತ್ಯಾಚಾರ ಕೇಸ್ನ ಕಟು ಸತ್ಯವನ್ನು ಆರೋಪದ ಮೂಲಕವಾಗಿ SITಲಿ ಹೇಳ್ತಾ ಇದೆ ಚಾರ್ಜ್ ಶೀಟ್ನಲ್ಲಿ. ತಂದೆ ಮಗನ ಈ ರೀತಿ ಒಂದು ಕೃತ್ಯ ಯಾವ ಥರ ನಡೆದಿದೆ ಇಲ್ಲಿ ಅಂತ ಕೂಡ ಅಲ್ಲಿ ಬಯಲಾಗ್ತಾ ಇದೆ ಚಾರ್ಜ್ ಶೀಟ್ನ ಮೂಲಕ. ಅತ್ಯಾಚಾರ ವಿಚಾರಕ್ಕೆ ಸಂಬಂಧಪಟ್ಟಂಥ ಚಾರ್ಜ್ ಶೀಟ್ನಲ್ಲಿ ಏನಿದೆ ಅಂತ ಹೇಳಿದ್ರೆ ನೋಡಿ, ತನಿಖೆಯಲ್ಲಿ ಅಪ್ಪ ಮಗ ಇಬ್ಬರು ಒಂದೇ ಮಹಿಳೆಗೆ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅಂತ ಚಾರ್ಜ್ ಶೀಟ್ನಲ್ಲಿ ಹೇಳಿರೋದು. ಒಂದೇ ಸಂತ್ರಸ್ತ ಮಹಿಳೆ, ಈ ಮಹಿಳೆ ಮೇಲೆ ಅಪ್ಪನೂ ಅತ್ಯಾಚಾರ ಮಾಡಿದ್ದಾನೆ ಅಥವಾ ಲೈಂಗಿಕ ದೌರ್ಜನ್ಯ ಮಾಡಿದ್ದಾನೆ ಮತ್ತು ಮಗ ಕೂಡ ದೌರ್ಜನ್ಯ ಮಾಡಿದ್ದಾನೆ ಅಂತ ಪೊಲೀಸರು ಆರೋಪ ಮಾಡ್ತಿರೋದು. ಅಪ್ಪ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ರೆ ಮಗ ಅಪ್ಪನ ಮೀರಿಸುವಂಥ ಕೃತ್ಯವನ್ನು ಮಾಡಿದ್ದಾನೆ. ಅಪ್ಪ ಹಣ್ಣು ಕೊಡ್ತಕ್ಕಂಥ ನೆಪದಲ್ಲಿ ಸಂತ್ರಸ್ತ ಮಹಿಳೆಗೆ ಲೈಂಗಿಕ ಕಿರುಕುಳವನ್ನು ಮಾಡಿದರೆ ಮಗ ವಿಡಿಯೋ ಮಾಡ್ಕೊಳ್ಳೋದು, ಹೆದರಿಸೋದು, ಬೆದರಿಸೋದು, ಎಲ್ಲಾದರೂ ಬಾಯಿ ಬಿಟ್ಟುಬಿಟ್ರೆ ಈ ವಿಡಿಯೋ ಕೂಡ ನಾನು ಆಚೆ ಬಿಟ್ಟುಬಿಡ್ತೀನಿ, ನಿನ್ನ ಮಗಳನ್ನೂ ಉಳಿಸಲ್ಲ ನಾನು, ನಿನ್ನ ಗಂಡನ ಜೈಲಿಗೆ ಹಾಕ್ಸ್ಬಿಡ್ತೀನಿ, ನಾನೊಬ್ಬ MP ಇದ್ದೀನಿ, I don't care, ನನ್ನನ್ನು ಯಾರು ಏನೂ ಮಾಡೋಕ್ಕಾಗಲ್ಲ ಅಂಥೇಳಿ ಒಂದು ಮಹಿಳೆಗೆ ಬೆದರಿಕೆ ಒಡ್ಡಿದ್ದ ಯಾರು ಇವನು, ಈ ಪ್ರಜ್ವಲ್ ರೇವಣ್ಣ ಅನ್ನೋನು ಅಂತ. ಸಂತ್ರಸ್ತೆ ಮೇಲೆ ಅತ್ಯಾಚಾರ ಮಾಡಿದ್ದು ಅಲ್ಲದೆ ಆಕೆಯ ಮಗಳ ಮೇಲೂ ಕೂಡ ದೌರ್ಜನ್ಯಕ್ಕೆ ಮುಂದಾಗಿದ್ದನಂತೆ ಪ್ರಜ್ವಲ್ ರೇವಣ್ಣ. ಇದು ಚಾರ್ಜ್ ಶೀಟ್ನಲ್ಲಿರ್ತಕ್ಕಂಥ ಒಂದಷ್ಟು ಆರೋಪಗಳು. ಏನು ಅಂತ ನೋಡಿದ್ರೆ ನಾವು ಇನ್ ಡೀಟೇಲ್ ಆಗಿ ಅಪ್ಪ ರೇವಣ್ಣ, ಮಗ ಪ್ರಜ್ವಲ್ ಇಬ್ಬರೂ ಸೇರಿಕೊಂಡು ಒಂದೇ ಸಂತ್ರಸ್ತೆಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ರು ಅಂತ ಹೇಳಿ SIT ಹೇಳ್ತಾ ಇದೆ. ಇದು ಬರೀ ಒಂದು ಕೇಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಇನ್ನೂ 3-4 ಕಂಪ್ಲೇಂಟ್ಗಳು ಕೂಡ ಬಾಕಿ ಇದೆ. ಇದೊಂದು ಸುಧಾರಿಸ್ಕೊಂಡ್ರೆ ಸಾಕಾಗ್ಬಿಟ್ಟಿರುತ್ತೆ ಇವತ್ತು ಅಪ್ಪ ಮಕ್ಕಳಿಗೆ. ಇದೊಂದೇ ಒಂದು ಕೇಸ್ ಸುಧಾರಿಸ್ಕೊಂಡ್ರೇ ಇವರು ಸಾಕಾಗಿರುತ್ತೆ. ಇದು ಒಂದೇ ಅಲ್ವಲ್ಲ, ಅನೇಕ ವಿಡಿಯೋ ಹರಿದಾಡಿದ್ವು, ನೂರಾರು ವಿಡಿಯೋ ಹರಿದಾಡಿವೆ. ಅದರಲ್ಲಿ ಕಂಪ್ಲೇಂಟ್ವರೆಗೂ ಬಂದಂಥ ಒಂದು 4-5 ಬಂತು, ಹೌದು ಆಗಿದೆ ಅಂತ ಹೇಳಿ ಅನೇಕರು ಹೆದರ್ಕೊಂಡೋ ಬೆದರ್ಕೊಂಡೋ ಕಂಪ್ಲೇಂಟ್ ಕೂಡ ಮಾಡಲಿಲ್ಲ. ಒಂದು 4-5 ಜನ ಮುಂದೆ ಬಂದರು. ಕೆಲವರು ಲಿಖಿತವಾಗಿ ಹೇಳಿದ್ದಾರೆ, ಮೌಖಿಕವಾಗಿ ಮಾತನಾಡಿದ್ದಾರೆ. ಅವರಿಗೆ ಧೈರ್ಯ ತುಂಬಿ ಅವರಿಂದ ಒಂದಷ್ಟು ಮಾಹಿತಿ ತಗೊಂಡು ಕಂಪ್ಲೇಂಟನ್ನು ಕೂಡ ದಾಖಲಿಸ್ಕೊಂಡಿದ್ದಾರೆ. ಅಪ್ಪ ರೇವಣ್ಣ, ಮಗ ಪ್ರಜ್ವಲ್ ರೇವಣ್ಣ ಇಬ್ಬರು ಒಂದೇ ಸಂತ್ರಸ್ತೆಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಅಂತ. ಸಂತ್ರಸ್ತೆ ಮತ್ತು ಸಂತ್ರಸ್ತೆ ಮಗಳಿಗೂ, ಬರೀ ಸಂತ್ರಸ್ತೆ ಅಲ್ಲ, ಆ ಸಂತ್ರಸ್ತೆಯ ಮಗಳಿಗೂ ಲೈಂಗಿಕವಾಗಿ ದೌರ್ಜನ್ಯ ಮಾಡಿದ್ದಾರೆ ಅಂತ ಆರೋಪ ಇದೆ. ಇಲ್ಲಿ ಒಂದೇ ಮನೆಯಲ್ಲಿ ಅಪ್ಪ ಮಗ ಸೇರಿಂತ ಕೆಲಸ ಮಾಡಿದ್ದಾರೆ ಅಂತ. ಪ್ರಜ್ವಲ್ ರೇವಣ್ಣ ಸಂತ್ರಸ್ತೆಯ ಸೀರೆ ಎಳೆದು ಕಿರುಕುಳವನ್ನು ಕೊಟ್ಟಿದ್ದಾನೆ, ಆನಂತರ ಅತ್ಯಾಚಾರ ಮಾಡಿದ್ದಾನೆ ಅಂತ. ಅಡುಗೆ ಮನೆಯಲ್ಲಿ ಇರಬೇಕಾದ್ರೆ ಹಿಂದಿನಿಂದ ಹೋಗೋದು, ತಬ್ಕೊಳ್ಳೋದು, ಕಿರುಕುಳ ಕೊಡೋದು, ಕರೆಯೋದು ಬಾ ಅಂತ ಹೇಳಿ ಆ ಮೂಲಕ ಲೈಂಗಿಕವಾಗಿ ಕಿರುಕುಳ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾನೆ ಅಂತ. ಇದಾದ ಬಳಿಕ ಏನಾಗುತ್ತೆ, ಬೆಂಗಳೂರಿನ ಬಸವನಗುಡಿ ಮನೆಯಲ್ಲಿಯೂ ಕೂಡ ಕಿರುಕುಳ ಕೊಟ್ಟಿದ್ದಂತೆ. ಮನೆ ಕ್ಲೀನ್ ಮಾಡೋಕ್ಕೆ ಅಲ್ಲಿಂದ ಇವ್ರು ಯಾವ ಹೊಳೆ ನರಸೀಪುರದಲ್ಲಿ ಇದ್ದಾರಲ್ಲ, ಅಲ್ಲಿಂದ ಈ ಸಂತ್ರಸ್ತೆ ಮಹಿಳೆ ಇದ್ದಾರಲ್ಲ, ಬೆಂಗಳೂರು ಕರ್ಕೊಂಡು ಬಂದಿದ್ದು ಯಾರು ಅಂದರೆ ಭವಾನಿ ರೇವಣ್ಣ ಅಂತ. ಬಾಯಲ್ಲಿ ಮನೆ ಕ್ಲೀನ್ ಮಾಡಬೇಕು, ಮನೆ ಕ್ಲೀನ್ ಮಾಡು ಅಂತ. 2020ರಲ್ಲಿ ಮನೆ ಕ್ಲೀನ್ ಮಾಡೋಕ್ಕೆ ಹೇಳಿ ಶಾಪಿಂಗ್ ಹೋಗಿದ್ದಿದ್ದು ಭವಾನಿ ರೇವಣ್ಣ. ಬಸವನಗುಡಿ ಮನೆಯ ಮೊದಲ ಮಹಡಿಯ ಬೆಡ್ರೂಮು ಕ್ಲೀನ್ ಮಾಡ್ತಾ ಇದ್ದಳಂತೆ ಈ ಮಹಿಳೆ. ಇದೇ ವೇಳೆ ಏಕಾಏಕಿ ಮೊಬೈಲ್ ಫೋನ್ ಹಿಡ್ಕೊಂಡೇನೆ ಒಳಗೆ ನುಗ್ಗಿದ್ದಿದ್ದು ಪ್ರಜ್ವಲ್ ರೇವಣ್ಣ. ಮಹಿಳೆಯನ್ನು ರೂಮ್ನಿಂದ ಹೊರಗಡೆ ಹೋಗೋಕ್ಕೆ ಬಿಡದೆ ಲಾಕ್ ಮಾಡಿಕೊಂಡು ಆಕೆ ಮೇಲೆ ಅತ್ಯಾಚಾರ ಮಾಡ್ದ. ಇಷ್ಟು ದಿನ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದೆ, ಈಗ ಸಿಕ್ಕಿದ್ಯಾ, ನಾನು ಬಿಡ್ತೀನ, ನಾನು ಹೇಳ್ದಂಗೆ ಕೇಳಿದ್ರೆ ಸರಿ, ಇಲ್ಲವಾದರೆ ನಿನ್ನ ಕಥೆ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಪ್ರಜ್ವಲ್ ರೇವಣ್ಣ ಬೆದರಿಕೆ ಹಾಕಿದ್ನಂತೆ. ಬೆದರಿಕೆ ಹಾಕ್ತಾನೆ ಆರೋಪಿ ಪ್ರಜ್ವಲ್ ರೇವಣ್ಣ ಆಕೆ ಮೇಲೆ ಅತ್ಯಾಚಾರ ಮಾಡಿದ್ದಾನೆ. ಇದೇ ವೇಳೆ ಬೇಡ ಅಣ್ಣ, ಬಿಟ್ಬಿಡು, ನಾನು ಬಿಟ್ಬಿಡು, ನಂದೇ ತಪ್ಪಾಗ್ಬಿಟ್ಟಿದೆ, ಬಿಟ್ಬಿಡು ಅಂತ ಅಂಗಲಾಚಿದ್ರು ಕೂಡ ಬಿಡದೆ ಆಕೆ ಮೇಲೆ ಅತ್ಯಾಚಾರ ಮಾಡ್ದ ಪ್ರಜ್ವಲ್ ರೇವಣ್ಣ ಅಂತ ಆರೋಪ ಇದೆ. ಯಾವುದು ಕೂಡ ಕೇಳದೆ ಇವನು ರೇಪ್ ಮಾಡಿದ್ದ ಅಂತ. ಅತ್ಯಾಚಾರ ಮಾಡ್ತಾನೆ, ಮೊಬೈಲ್ನಿಂದ ವಿಡಿಯೋ ಕೂಡ ಮಾಡ್ಕೊಂಡಿದ್ದಂತೆ ಇವನು. ಯಾರಿಗಾದರೂ ನೀನು ಅಪ್ಪಿ ತಪ್ಪಿ ಬಾಯಿ ಬಿಟ್ಟುಬಿಟ್ರೆ ನಿನ್ನ ಗಂಡನನ್ನು ಮೊದಲು ಜೈಲಿಗೆ ಕಳಿಸ್ಬಿಡ್ತೀನಿ, ನಿನ್ನ ಮಗಳನ್ನೂ ಬಿಡಲ್ಲ ನಾನು, ಅವಳಿಗೂ ಒಂದು ಗತಿ ಕಾಣಿಸ್ಬಿಡ್ತೀನಿ ನಾನು ಅಂತ ಇವನು ಹೇಳಿದ್ದಂತೆ. ಜೊತೆಗೆ ತನ್ನ ಪವರ್ ಕೂಡ ಬಳಸ್ಕೊಂಡಿದ್ದ ಅವನು. ನಾನು MP ಇದ್ದೀನಿ, ಯಾರೇನು ಮಾಡೋಕ್ಕಾಗತ್ತೆ ನನ್ನನ್ನು, ಏನು ಮಾಡೋಕ್ಕಾಗಲ್ಲ ಅಂತ ಇವನು ಬೆದರಿಕೆ ಕೂಡ ಒಡ್ಡಿದ್ದಂತೆ ಪ್ರಜ್ವಲ್ ರೇವಣ್ಣ. ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಒಂದು ಕಡೆ ರೇವಣ್ಣ ಮೇಲೆ, ಒಂದು ಕಡೆ ಪ್ರಜ್ವಲ್ ರೇವಣ್ಣ ಮೇಲೆ ಈ ಕೇಸಾಗಿತ್ತು. ಹೊಳೆ ನರಸೀಪುರ ಠಾಣೆ, ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಒಂದು 2000 ಪುಟದ ಚಾರ್ಜ್ ಶೀಟ್ ಆಗಿದೆ. ಇದೀಗ ಇನ್ನೂ 3-4 ಕೇಸ್ಗಳು ಇರಬೇಕಾಗತ್ತೆ. ಈ ಕೇಸಲ್ಲಿ ಆರೋಪದ ಮೂಲಕವಾಗಿ ಇವರ ಒಂದು ಕ್ರೌರ್ಯವನ್ನು ಈ ಚಾರ್ಜ್ ಶೀಟ್ ಬಿಚ್ಚಿಡ್ತಾ ಇದೆಯಾ ಅಂತ.
ಖಂಡಿತ ರಮಾಕಾಂತ್, ಏನು ಮೊದಲು ಪ್ರಕರಣ ಏನ್ ದಾಖಲಾಗುತ್ತೆ ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿರುವಂತದ್ದು. ಅದರ ಕೆಲವು ಪ್ರಮುಖ ಅಂದ್ರೆ HD Revanna ಮತ್ತು ಮಗ ಪ್ರಜ್ವಲ್ ರೇವಣ್ಣ ಮೇಲಿರುವಂತಹ ದೋಷಾರೋಪಣೆ ಏನಿತ್ತು ಅದರ ಕೆಲವು ಅಂಶಗಳು ಕೆಲ ಬಲಮೂಲಗಳ ಪ್ರಕಾರ ಸಿಕ್ಕಿರುವಂತದ್ದು. ಅದರಲ್ಲಿ ಇಬ್ರು ಕೂಡ ಓರ್ವ ಸಂತ್ರಸ್ತೆ ಒನ್ ಏನಿದೆ ಆಕೆಗೆ ಇವರು ಲೈಂಗಿಕ ದೌರ್ಜನ್ಯ ಮಾಡಿರುವಂತದ್ದು ಬೆಳಕಿಗೆ ಬಂದಿರುವಂತದ್ದು. ಏನು ಅಪ್ಪ ರೇವಣ್ಣ ಏನಿದ್ರೆ ಈತ ಹೊಳೆನರಸೀಪುರದಲ್ಲಿರುವಂತಹ ಮನೆ ಏನಿದೆ ಆ ಮನೆಯಲ್ಲಿ ಯಾರೂ ಇಲ್ಲದಂತ ಸಂದರ್ಭದಲ್ಲಿ ಮನೆಯ ಮೊದಲ ಮಹಡಿಯಲ್ಲಿರುವಂತಹ ಸ್ಟೋರ್ ರೂಮ್ ಏನಿದೆ ಅಲ್ಲಿಗೆ ಈಕೆ ಸಂತ್ರಸ್ತೆ ಸೇರಿದಂತೆ ಇನ್ನು ಕೆಲವರು ಮನೆ ಕೆಲಸದವ್ರು ಏನಿರ್ತಾರೆ ಅವರೆಲ್ಲರನ್ನು ಕೂಡ ಸ್ಟೋರ್ ರೂಮ್ಗೆ ಕರೆಯುವಂಥದ್ದು, ಕರೆದು ಅವರಿಗೆ ಹಣ್ಣುಗಳನ್ನ ಕೊಡುವಂಥದ್ದು, ಬೇರೆ ಈ ತರ ಏನಾದ್ರು ವಸ್ತುಗಳನ್ನ ಕೊಡುವಂತ ಪ್ರಯತ್ನ ಮಾಡುವಂಥದ್ದು. ಆದ್ರೆ ಉದ್ದೇಶಪೂರ್ವಕವಾಗಿ ಸಂತ್ರಸ್ತೆಗೆ ಎಲ್ಲರನ್ನು ಕಳಿಸಿದ ನಂತರ ಕೊನೆಯಲ್ಲಿ ಕೊಡ್ತಾ ಇದ್ಲು ಅಂತ ಹೇಳಿ ಇದ್ರಲ್ಲಿ ಆರೋಪವನ್ನ ಮಾಡಿರುವಂತದ್ದು. ಯಾಕೆಂತ ಹೇಳಿದ್ರೆ ಲೈಂಗಿಕ ದೌರ್ಜನ್ಯವನ್ನು ಕೊಡ್ಲಿಕ್ಕೆ ಎಲ್ಲ ಹೋದ ನಂತರ ಈತ ಅದೇ ರೂಮ್ ನಲ್ಲಿ ಆಕೆನ ಹಿಡಿದು ಎಳೆಯುವಂತದ್ದು, ಈ ರೀತಿಯಾಗಿ ಲೈಂಗಿಕ ಕಿರುಕುಳವನ್ನ ಕೊಡ್ತಾ ಇದ್ದ ಅಂತ ಹೇಳಿ ಆರೋಪವನ್ನ ಮಾಡಿರುವಂತದ್ದು. ಮತ್ತೆ ಅದೇ ರೀತಿಯಾಗಿ ಮಗ ಪ್ರಜ್ವಲ್ ರೇವಣ್ಣ ಏನಿದ್ದಾರೆ, ಈತ 2020-21 ಸಮಯದಲ್ಲಿ ಭವಾನಿ ರೇವಣ್ಣ ಬೆಂಗಳೂರಿನ ಬಸವನಗುಡಿಯಲ್ಲಿರುವಂತ ಮನೆಯನ್ನ ಕ್ಲೀನ್ ಮಾಡ್ಲಿಕ್ಕೆ ಕರ್ಕೊಂಡ್ ಬರ್ತಾರೆ. ಆ ಸಂದರ್ಭದಲ್ಲಿ ಈಕೆ ಶಾಪಿಂಗ್ಗೆ ಹೋದಂತ ಸಂದರ್ಭದಲ್ಲಿ ಮನೆಯಲ್ಲಿ ಸಂತ್ರಸ್ತೆ ಒಬ್ಬಳೇ ಮೊದಲನೇ ಮಹಡಿಯಲ್ಲಿರುವಂತಹ ಬೆಡ್ರೂಮ್ ಅನ್ನ ಕ್ಲೀನ್ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಏಕಾಏಕಿಯಾಗಿ ಈತ ಮೊಬೈಲ್ ಅನ್ನ ಇಟ್ಕೊಂಡು ಒಳಗಡೆ ಹೋಗ್ತಾನೆ. ಒಳಗಡೆ ಹೋಗಿ ಆಕೆಗೆ ಡೋರ್ ಅನ್ನ ಲಾಕ್ ಮಾಡ್ಕೊಳ್ಳುವಂಥದ್ದು. ಆಕೆ ಈತ ಬಂದ ನಂತರ ಅಲ್ಲಿಂದ ಹೊರ ಹೋಗ್ಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಕೂಡ ಪಡ್ತಾರೆ.
Okay
ಆದ್ರೂ ಕೂಡ ಅದ್ಯಾವುದಕ್ಕೂ ಅವಕಾಶ ಕೊಡದೆ ಸೊ ಅತ್ಯಾಚಾರ ಮಾಡುವಂಥದ್ದು, ಅತ್ಯಾಚಾರ ಮಾಡುತ್ತಾ ಅದನ್ನ ರೆಕಾರ್ಡ್ ಕೂಡ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ಆರೋಪನ ಮಾಡಿರುವಂಥದ್ದು. ಇದು SIT ಅಧಿಕಾರಿಗಳ ತನಿಖೆಯಲ್ಲೂ ಕೂಡ ಸಾಬೀತಾಗಿದೆ ಅನ್ನೋದು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುವಂತದ್ದು. ಸೊ ಎಲ್ಲಾ ಅಂಶಗಳನ್ನ ಸೇರಿಸ್ಕೊಂಡು ಮೊದಲ ಚಾರ್ಜ್ ಶೀಟ್ ಮೊದಲ ಪ್ರಕರಣದಲ್ಲಿ ಸದ್ಯ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನು ಮಾಡಿರುವಂತದ್ದು. Ramakant.
okay, thank you Santosh. ಅಂದರೆ ಈ ವಿಚಾರದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅತಿ ಮುಖ್ಯವಾಗಿರೋದು ವಿಡಿಯೋ ಅಲ್ವಾ? ಈ ವಿಡಿಯೋವನ್ನು ಕೂಡ ಇದು ಅಸಲಿನ ನಕಲಿನ, ಇದು ಇವಂದೇನಾ ಅಂತ ಚೆಕ್ ಮಾಡ್ಕೊಂಡಿದ್ದಾಳೆ SIT. ಅಲ್ಲೇ ಬಂದಿರೋದು ಅಂತ ಹೇಳಿದ್ರೆ ವಿಡಿಯೋ ನಕಲಿ ಅಲ್ಲ, ಇದರಲ್ಲಿರೋದು ಇವನೇ ಅಂತ ಹೇಳಿ SIT claim ಮಾಡ್ತಾ ಇರೋದು ಇದೀಗ. ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಈ ಕೇಸ್ನ ವಿಚಾರಣೆ ಕಾಲದಲ್ಲಿ.